ನಿಮ್ಮ ತಂದೆಯವರು ಚಾಮಯ್ಯ ಮೇಷ್ಟ್ರ ಪಾತ್ರದಲ್ಲಿ.
ಹಾಂ, ಆವಾಗ ಅದ ಈಗ ಚಾಮಯ್ಯ ಮೇಷ್ಟ್ರು ಅಂತೆಲ್ಲ ಗೊತ್ತಾಗ್ತಿರ್ಲಿಲ್ಲ.
ಓಕೆ.
ನಮ್ಮಪ್ಪ ಒಂದು ಕೊನೆ ಸೀನ್ ತೆಗೆದು ಬಿಟ್ಟಿದ್ರು ಅವಾಗ.
ಹಾಂ ಹಾಂ
ಮೈಯೆಲ್ಲ ಗಾಯ ನಮ್ಮಪ್ಪಂಗೆ, ಬಿದ್ದು ಮೇಲಿಂದ ಬಿದ್ದುಬಿಟ್ಟು ಬೊಂಬೆನ ಉರುಳಿಸ್ತೀನಿ ಅಂತಂದ್ರು ಮೇಲಿಂದ.
ಹಾಂ ಬೆಟ್ಟದ ಮೇಲೆ ಬಿದ್ದು.
ನಂಗೇನಾಯ್ತು ಮಕ್ಕಳೇ ಅವ್ರು ಹೇಳ್ತಿದ್ರು, ಕಾಲ್ ಸ್ಲಿಪ್ ಆಗ್ಬಿಟ್ಟು ನ್ಯಾಚುರಲ್ ಆಗಿ ಬಿದ್ದೋದೆ ಅಂತ.
ಅಯ್ಯೋ ದೇವ್ರೆ. ಅಪ್ಪ ಏನು ಹೇಳೋರು ನಾಗರಹಾವು ಸಿನಿಮಾ ಬಗ್ಗೆ?
ಅಕ್ಕಂಗೆ ಮದುವೆ ಆಮೇಲೆ ಹೆಂಗಿದ್ದಾರಪ್ಪ ಹೀರೋ ಅಂದರೆ, ಓ ಒಳ್ಳೆ ತುಂಬ ಕೆಂಪಗೆ ಚೆನ್ನಾಗಿದೆ ಕಣಮ್ಮ ಹುಡುಗ, ಹಾಂ ಚೆನ್ನಾಗಿ ತೆಗಿತಿದ್ದಾರೆ ಅಂತ ಶೂಟಿಂಗ್, ನಾವು ನೋಡ್ಬೇಕಲ್ಲ ಅನ್ನೋ. ನೀವು ನೀವೇನು ಅಲ್ಲಿಗೆ ಬರೋಕ್ಕಾಗತ್ತಾ, ನೀವು ಓದ್ತಾ ಇದ್ದೆ ನಾನು. ಸರಿ, ನಮ್ಮಪ್ಪ ಹೆಚ್ಚಿಗೆ ಮಾತಾಡೋಕೆ ಬಿಡ್ತಿರ್ಲಿಲ್ಲ, ಯಾಕಂದರೆ ಗಂಡಸರನ್ನೆಲ್ಲ ಮಾತಾಡಿಸ್ಬಾರ್ದು ಅಂತ.
ನೂರೊಂದು ನೂರೊಂದು ನೆನಪು.
ನಿಮಗೆ ಜಯಲಕ್ಷ್ಮಿ ಅಂತನೋ ಹೆಸರಿಡಬೇಕು ಅಂತ ಇದ್ರಂತೆ, ಆಮೇಲಿಂದ ಹೆಸರಿಟ್ರೇನೋ ಇದು ಸರಿ ಹೋಗಲ್ಲ ಅಂತ ಹೇಳ್ಬಿಟ್ಟು ವಿಜಯ ಅಂತ ಇಟ್ರಂತೆ.
ಹಾಂ ಹಾಂ ಹೌದು ಹೌದು, ಅದ್ರದ್ದೇನಿಲ್ಲ.
ಏನಮ್ಮ ಆ ಕತೆ ಏನು?
ಅವ್ರಿಗೇನು ಅಂದರೆ ಮೊದಲು ನಮ್ಮ ಅಕ್ಕನ ಅಲ್ಲ, ನಾನು ಅದನ್ನು ಹೇಳ್ಬಿಟ್ಟು ಹೇಳ್ತೀನಿ ಯಾಕೆ ಅಂತೇಳಿ.
ಹಾಂ
ನಿಮ್ಮ ಮನೆದು ಸುಬ್ರಹ್ಮಣ್ಯೇಶ್ವರ ದೇವರು, ಅದಕ್ಕೆ ನಾಗರತ್ನ ಅಂತ ಹೆಸರಿಟ್ರು.
ಹಾಂ
ನಮ್ಮ ಅಣ್ಣಂಗೆ ಸುಬ್ಕೃ ಸುಬ್ಬಕೃಷ್ಣ ಅಂತ ಇಟ್ರು. ಈಗ ನಾನು ನಾನು ಹುಟ್ಟಿದ ತಕ್ಷಣ ಅವ್ರಿಗೆ ಸ್ವಲ್ಪ ಹೆಣ್ಮಕ್ಳು ಅಂದ್ರೇ ತುಂಬ ಇಷ್ಟ, ಅದಕ್ಕೆ ಜಯ ಅಂತ ಇಡಬೇಕು ಅಂತ. ಯಾಕಂದರೆ ಸಿನಿಮಾಕ್ಕೆ ಸೇರ್ಕೊಂಡಾಗ ಹುಟ್ಟಿದ್ದಲ್ವ ನಾನು, ಅದಕ್ಕೆ ಜ ಜಯ ಗಳಿಸಿದ್ದು ಸಿನಿಮಾದಲ್ಲಿ ಅಂತ ಜಯ ಅಂತ.
ಹಾಂ
ನಮ್ಮಮ್ಮಂಗೆ ಏನು ಅಂದರೆ ಯಾ ಅವ್ರದ್ದು ಅಕ್ಕ ತಂಗಿ ಮಕ್ಳುಗಳು ಯಾರೋ ಅಕ್ಕನ ಮಕ್ಕಳು ಜಯ ಅನ್ನೋರು ಸತ್ತೋದ್ರು ಅಂತ, ಅವ್ರಿಗೇನೋ ನಮ್ಮಮ್ಮಂಗೆ ಭಯ ಸತ್ತೋಗ್ಬಿಡ್ತೀನಿ ಅಂತ.
ಅಯ್ಯಯ್ಯೋ
ಅದಕ್ಕೆ ಅದಕ್ಕೆ ಇವರು ಜಯ ಅಂತ ಬೇಡ ಅಂತ ನಮ್ಮಮ್ಮಂಗೆ, ಜಯ ಅಂದರೆ ಸತ್ತೋಗ್ಬಿಡ್ತೀನಿ ಅಂತ ಅಷ್ಟೇ, ಇನ್ನೇನೂ ಇಲ್ಲ. ಅದಕ್ಕೆ ಜಯಲಕ್ಷ್ಮಿ ಜಯ ಗಳಿಸ್ತೋಳು ಜಯಲಕ್ಷ್ಮಿ ಅಂತ ಇಟ್ಬಿಡ್ತೀನಿ. ಆಮೇಲೆ ಮೊದಲೇ ದುಡ್ಡಿಗೆಲ್ಲ ತುಂಬ ತಾಪತ್ರಯ ಆಗಿತ್ತು ಸಿನಿಮಾಕ್ಕೆ ಸೇರ್ಕೊಂಬಿಟ್ಟು. ನಮ್ಮಮ್ಮ ಇಲ್ಲಿ ಸಂಸಾರ ಮಾಡಬೇಕು, ಅವ್ರ ತಾಯಿ ಮನೇಲೇ ಇದ್ರೂ ಮಕ್ಳಿಗೆ ಕಟ್ಟೋದು ದುಡ್ಡು, ಮ ಮತ್ತೆ ಇನ್ನೆರಡು ಮಕ್ಳುಗಳು ಬೇರೆ, ನಮ್ಮಮ್ಮನಿಗೆ ಒಂದು ಮಗು ಬೇರೆ ಸತ್ತೋಗಿತ್ತು ನನಗಿಂತ ಮುಂಚಕ್ಕೆ. ದುಡ್ಡು ಔಷಧಿಗೆಲ್ಲ ಕೊಡೋಕ್ಕೆಲ್ಲ ಇಲ್ಲದೆ ತುಂಬ ಕಷ್ಟಪಟ್ಟಿದ್ದಾರೆ. ನಾವು ಬದುಕಿರೋರು ನಾಲ್ಕು ಜನ, ಇನ್ನಿಬ್ಬರು ಮಕ್ಕಳು ಸತ್ತೋದ್ರು ನಮ್ಮ ತಾಯಿಗೆ.
ಅಯ್ಯೋ.
ಪಾಪ ಅವ್ರಿಗೆ ಹೇಳ್ಕೊಳಕ್ಕೆ ಆಗಲ್ಲ ಅಲ್ವಾ, ಮಕ್ಕಳುಗಳು ಒಂದು ಔಷಧಿ ಪಥ್ಯ ಕೊಡೋಕ್ಕೂ ಇಲ್ದೇನೆ ತುಂಬ ಎಲ್ಲ ಕಷ್ಟಪಟ್ಟಿದ್ದಾರೆ ನಮ್ಮ ತಾಯಿ. ಅದಕ್ಕೆ ಜಯ ಅಂತ ಅಂದ್ಬಿಟ್ಟು ಅವ್ರ ಮನೆ ಮಕ್ಕಳು ಸತ್ತೋದ್ರೆ ನಮ್ಮಮ್ಮಂಗೆ ಭಯ. ಅಂದರೆ ನಮ್ಮ ತಂದೆ ಎಷ್ಟು ಇನ್ನೋಸೆಂಟು ಅಂದರೆ ಜಯ ಯಾಕೆ ಬೇಡ ಅಂತನೂ ಕೇಳ್ತಾ ಇರಲಿಲ್ಲ. ಅದಕ್ಕೆ ಅವ್ರ ಹೆಸರು ಬರ್ದಿದ ತಕ್ಷಣ ಜಯ ಅಂತ ನಮ್ಮಮ್ಮ ವಿ ಅಂತ ಸೇರಿಸಿ ಅಂದರೆ ತಕ್ಷಣ ವಿ ಅಂತ ಸೇರಿಸಿ ವಿಜಯ ಅಂತ ಸೇರಿಸ್ಬಿಟ್ರು.
ವಿಜಯ ಆಯಿತು.
ಹ್ಞೂ ಅವ್ರು ಯಾವತ್ತೂ ನನ್ನ ವಿಜಯ ಅಂತ ಕೂಗ್ತಾನೆ ಇರಲಿಲ್ಲ ನಮ್ಮಪ್ಪ, ವಿಜಯಮ್ಮ ಅಂತಾನೆ ಕೂಗ್ತಾ ಇದ್ದಿದ್ದು.
ಹಾಂ
ಅಲ್ಲಿ ಬಾಗ್ಲಲ್ಲಿ ನಿಂತ್ಕೊಂಡು ಮನೆಗೆ ಬಂದರೆ ವಿಜಯಮ್ಮ ಅನ್ನೋರು ತಕ್ಷಣ.
ಬಾಯಿ ತುಂಬ ವಿಜಯಮ್ಮ ಅಂದ್ಕೊಂಡೇ ಬರೋರು. ಹಾಂ,
ಹೇಗಿರೋರಮ್ಮ ಮನೆಯಲ್ಲಿ ನಿಮ್ಗಳ ಜೊತೆ, ಮಕ್ಳ ಜೊತೆ, ನಿಮ್ಮ ಜೊತೆ, ನಿಮ್ಮ ಅಕ್ಕ ಅವ್ರ ಜೊತೆ?
ಅಲ್ಲ ಕೊನೆ ಕೊನೆಯಲ್ಲಿ ಪಾಪ ಅಪ್ಸೆಟ್ ಆಗ್ಬಿಟ್ರು ಒಂಥರ ಹೆಲ್ತ್.
ಅಲ್ಲ, ಮೊದಲು ಮೊದಲು ಹೇಗಿರೋ ನೀವೆಲ್ಲ ಚಿಕ್ಕವರಿದ್ದಾಗ?
ಯಾವಾಗಲೂ ಅಷ್ಟೇ ಇಲ್ಲ, ತುಂಬ
ಟೈಮ್ ಸಿಗದ ನಿಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡೋಕೆ? ಯಾಕಂದ್ರೆ ಶೂಟಿಂಗಲ್ಲೇ ಇರೋರಲ್ಲ.
ಅಲ್ಲ ಊರಿಗೆ ಹೊರ್ಟೋಗೋರಲ್ಲ, ಊರಿಗೆ ಹೊರ್ಟೋಗಿರೋರು. ಊರಿಂದ ಬಂದ್ಬಿಟ್ರಂತೂ ಅಯ್ಯಪ್ಪ ಅಂದರೆ ನಾವು ಹೊರಟೋಗ್ತಿದ್ವಲ್ಲ, ಇರ್ತಾನೆ ಇರಲಿಲ್ಲ ಇಲ್ಲಿ.
ಹಾಂ
ಸ್ಕೂಲಿಗೆ ರಜಾ ಬಂದ್ಬಿಟ್ರೆ ನಾಲ್ಕು ದಿನ ರಜಾ ಬಂದರೆ ಪಾಪ ನಮ್ಮಮ್ಮ ತಕ್ಷಣ ರೈಲು ಹತ್ತಿ ಹತ್ತಿ ರೈಲು ಅನ್ನೋರು, ಎಲ್ಲ ಹೊರ್ಟೋಗ್ತಿದ್ವಿ.
ಹಾಂ
ಅಲ್ಲಿ ಅಡುಗೆಯವ್ರನ್ನ ಇಟ್ಬಿಟ್ಟಿದ್ರಲ್ಲ ನಮ್ಮ ತಾಯಿ, ಎಲ್ಲ ಹೊರ್ಟೋಗ್ತಾ ಇದ್ವಿ, ಎಲ್ಲ ಮದ್ರ ಮದ್ರಾಸ್ಗೆ ಹೊರ್ಟೋಗ್ತಾ ಇದ್ವಿ.
ಹಾಂ ಮದ್ರಾಸ್ಗೆ.
ಪಾಪ ನಮ್ಮ ಅಣ್ಣನ ಇಲ್ಲಿ ಹಾಕ್ಬಿಡೋರು ಮನೆ ನೋಡ್ಕೊಳ್ಳೋಕ್ಕೆ. ಮುಂಚೆ ನಮ್ಮ ಅಜ್ಜಿ ಮನೆ ಇತ್ತು, ಏನು ಯೋಚನೆ ಇಲ್ಲ. ಇಲ್ಲೇ ಎಲ್ಲರೂ ನಡೀತಿದ್ವಿ ಎಲ್ಲ ಮದ್ರಾಸ್ಗೆ. ಮದ್ರಾಸೇ ನಮ್ಮ ತವ್ರ ಮನೆ ಥರ ಯಾವಾಗಲೂ. ಸ್ಕೂಲ್ಗೆ ರಜಾ ಬಂತು ಅಂದರೆ ತಕ್ಷಣ ರೈಲು ಹತ್ಬಿಡ್ತಾಯಿದ್ವಿ. ರಾತ್ರಿ ರೈಲು ಇಲ್ಲಿಂದ ಹತ್ಬಿಟ್ರೆ ಬೆ ಬೆಂಗಳೂರಿಗೆ ಇಲ್ಲಿಂದ ಹೋದರೆ ಅಲ್ಲಿಂದ ತಕ್ಷಣ ಹೊರಟೋಗ್ತಾ ಇದ್ವಿ ಎಲ್ಲನೂ.
ಅಪ್ಪನ ಖುಷಿ ನೀವೆಲ್ಲ ಹೋದ್ರೆ.
ಓ, ಸಂಸಾರ ಬಂದರೆ ಖುಷಿ ಅಲ್ವಾ?
ಬೀಚ್ ಗೀಚ್ ಎಲ್ಲ ಕರ್ಕೊಂಡು ಹೋಗೋರಾ?
ಓ, ಎಲ್ಲ ಕಡೆ ಕರ್ಕೊಂಡೋಗೋರು. ಆದರೆ ಒಂದು ದಿನ ತನ್ನ ಹತ್ರ ದುಡ್ಡಿಲ್ಲ ಅಂತ ಹೇಳ್ತಾ ಇರಲಿಲ್ಲ, ಎಲ್ಲ ನಮ್ಮಮ್ಮನ ಕೈನಲ್ಲೇ ಹೇಳ್ಸೋರು. ಅಂದರೆ ಏನು ಅಂದರೆ ಒಂದು ಮೂರು ಜ್ಯೂಸು, ಆರು ನಾಲ್ಕು ಜನ ಮಕ್ಕಳು, ಒಂದೊಂದ್ಸರಿ ನಮ್ಮ ಅಣ್ಣನೂ ಬರೋನು, ತ್ರೀ ಬೈ ಸಿಕ್ಸ್ ಎಲ್ಲನೂ ಇರೋದನ್ನ ಹೆಂಗೆ ಅಡ್ಜಸ್ಟ್ ಮಾಡ್ಕೋಬೇಕು ಅಂತ. ತಿಂಡಿನೂ ಅಷ್ಟೇ, ಅವನು ಅಡುಗೆ ಅವನು ತಿಂಡಿ ಮಾಡ್ತಾ ಇರಲಿಲ್ಲ, ಬರೀ ಎಲ್ಲ ಎಲ್ಲ ಎರಡೆರಡು ಇಡ್ಲಿ ತಿನ್ನಬೇಕು. ಇದ್ದಿದ್ದ ದುಡ್ಡನ್ನು ಅಡ್ಜಸ್ಟ್ ಮಾಡಿಕೊಂಡು ನಾವು ಇವತ್ತಿಗೂ ಬೇಕಾದಷ್ಟು ದೇವ್ರ ಅನುಕೂಲ ಮಾಡಿದ್ರು ನಾನು ಏನನ್ನೂ ದಂಡ ಮಾಡಲ್ಲ ನಮ್ಮ ಮನೇಲಿ. ನಾನು ಹಾಸಿಗೆ ಇದ್ದಿದ್ದಷ್ಟು ಕಾಲು ಚಾಚಬೇಕು ಅಂತ ಅನ್ನೋದನ್ನ ನಮ್ಮ ತಂದೆ ತಾಯಿ ಇಬ್ಬರೂ ತುಂಬ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ ಮಾತ್ರ. ಎಷ್ಟು ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ ಅಂತಂದರೆ ಏನನ್ನೂ ದಂಡ ಮಾಡಬಾರ್ದು ಅಂತ ಅನ್ನೋದನ್ನ. ಆಮೇಲೆ ಬಾಯಿನಲ್ಲಿ ಹೇಳ್ದೇನೆ ವೇಸ್ಟ್ ಮಾಡಬೇಡಿ ಅಂತ ಇಬ್ಬರು. ನಮ್ಮ ತಾಯಿನೂ ತುಂಬ ಜಾಣೆ, ನಮ್ಮ ಅಪ್ಪ ಅಂತೂ ಒಳ್ಳೆ ಮಾತಿನಲ್ಲೇ ನೆನೆ ನೀನು ಹಂಗೆ ಮಾಡಬೇಡ ಅಂತ ಅನ್ನೋದನ್ನ ಹಂಗೆ ಹೇಳ್ಕೊಟ್ಬಿಡೋರು, ಅಷ್ಟು ಚೆನ್ನಾಗಿ ಹೇಳ್ಕೊಟ್ಬಿಡೋರು. ಹಾಂ
ಅಪ್ಪ ಅಮ್ಮ ಅಪ್ಪ ಅಮ್ಮ ಹೇಗಿರೋರು? ಯಾವ ತಂದೆ ಹೆಂಡತಿ ಮೇಲೂ ಗದರ್ತಾ ಇರಲಿಲ್ಲ, ಜವ್ರು ಮಾಡ್ತಿರ್ಲಿಲ್ಲ?
ಹಾಂ ಇಲ್ಲ, ನಾ ಹೇಳಿದ್ನಲ್ಲ ನಾನು, ನಮ್ಗೆ ಗೊತ್ತೇ ಇಲ್ಲ ನಮ್ಗೆ ನಿಜವಾಗ್ಲೂ. ಆಮೇಲೆ ಒಂದು ಒಂದು ಥರ ಯಾವುದೇ ಥರದ್ದು ವಿಚಾರದಲ್ಲಾಗಲಿ, ಬೇರೆ ಥರದ್ದು ವಿಚಾರನೂ ಅಷ್ಟೇ, ಒಂಥರ ವೈವಾಹಿಕ ಜೀವನನೂ ಅಷ್ಟೇ, ಆ ಥರ ಎಲ್ಲ ನಮಗೆ ಬೇರೆ ಥರ ಎಲ್ಲ ನಮ್ಗೆ ನೋಡೋ ಅಭ್ಯಾಸನೇ ಇಲ್ಲ ನಮಗೆ. ಆ ಥರ ಇರ್ತಾರ ಅಂತಲೇ ನಮ್ಗೆ ಗೊತ್ತಿಲ್ಲ ಇವರೇ, ನಿಜವಾಗ್ಲೂ ಏನೂ ಗೊತ್ತೇ ಇಲ್ಲ ನಮಗೆ. ಆ ಥರ ವೆರಿ ಸ್ಮೂತ್ ಗೋಯಿಂಗ್ ಅಂತಂದರೆ ಅಷ್ಟು ಸ್ಮೂತ್ ಗೋಯಿಂಗ್.
ಓಕೆ, ನಾನು ಇನ್ನೊಂದೆಲ್ಲೋ ಕೇಳ್ಪಟ್ಟೆ, ಅಶ್ವಥ್ ಅವ್ರದ್ದು ಬಿಡುಗಡೆ ಸಿನಿಮಾ ಸಿನಿಮಾ ಥಿಯೇಟ್ರಿಗೆಲ್ಲ ನಿಮ್ಮನ್ನು ಕರ್ಕೊಂಡು ಹೋಗಿದ್ರಂತೆ ಪಿಕ್ಚರ್ ನೋಡೋದಕ್ಕೆ.
ಹಾಂ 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 ಎಲ್ಲರೂ ಹೋಗ್ತಾ ಇದ್ವಿ ಫ್ಯಾಮಿಲಿ ಫುಲ್ಲು.
ಹಾಂ, ಅಲ್ಲಿ ಅಶ್ವಥ್ ಅವ್ರನ್ನ ಎಳ್ಕೊಂಡು ಹೋಗೋ ಸೀನ್ ಬರುತ್ತಲ್ಲ, ಜೈಲಲ್ಲೋ ಗಲ್ಗೆ ಹಾಕಬೇಕು ಅನ್ನೋ ಒಂದು ದೃಶ್ಯ.
ಹಾಂ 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 ಹೌದು ಹೌದು ಹೌದು.
ಹೌದು. ಹಾಂ, ಅಯ್ಯೋ ಹ್ಞೂ, ಮನೆಗೆ ಬರಲ್ಲ ನಾನು ಅಂತ.
ತುಂಬ ಹತ್ತಿದ್ರಂತೆ ನೀವು, ಗಲಾಟೆ ಮಾಡ್ಬಿಟ್ಟಿದ್ರಂತೆ ಥಿಯೇಟ್ರಲ್ಲಿ.
ಅಯ್ಯೋ, ನನ್ನ ಪಕ್ಕದಲ್ಲೇ ಅವ್ರು ಕೂತಿದ್ದಾರೆ.
ಎಲ್ಲಿ ಅದು ಹೇಳಿ ಘಟನೆ ಹೇಗಾಯ್ತು? ಇಲ್ಲಿ ಮೈಸೂರಲ್ಲೇ ಸಿನಿಮಾಗೆ ಹೋಗಿದ್ರ ಅದು?
ಮೈಸೂರಲ್ಲೇ ರಂಜಿತ್ ಟಾಕೀಸ್ ಕರ್ಕೊಂಡು ಹೋಗಿದ್ರು.
ಹಾಂ
ಅವರೇನು ಕೊನೆ ಸೀನ್ ನೋಡದೆ ಎದ್ದು ಎದ್ದು ಬಂದ್ಬಿಡೋದು. ಯಾಕಂದರೆ ಅವಾಗ ಹಿಂದಿನ ಕಾಲದಲ್ಲಿ ನಿಜವಾಗ್ಲೂ ಆವಾಗೊಂದು ಸಿನಿಮಾ ನೋಡ್ತಿದ್ದಿದ್ದು ಭರಾಟೆ ಹೇಗಿತ್ತು, ಜನಗಳು ಎಷ್ಟು ಸಂತೋಷವಾಗಿ ನೋಡ್ತಾ ಇದ್ವಿ. ಮೇ ಬಿ ಎಪ್ಪತ್ತೆರಡನೇ ಇಸ್ವಿನ ಎಪ್ಪತ್ತ್ಮೂರನೇ ಇಸ್ವಿನ ಇರಬೇಕು.
ಹಾಂ
ನಾನಾಗಲೇ ಡಿಗ್ರಿಗೆ ಬಂದಿದ್ದೆ. ಆದ್ರೂ ನಮಗೆ ಎಷ್ಟು ಇದು ಅಂದರೆ ಎಲ್ಲ ಹೋಗೋಣ ಅನ್ನೋ ಫೋನ್ ಮಾಡಿಬಿಡೋರು, ಥಿಯೇಟ್ರಿಗೆ ಇಷ್ಟು ಜನ ಬರ್ತೀವಿ ಅಂತ. ಎಲ್ಲರೂ ಹೋಗಿದ್ದೀವಿ. ಕೊನೆ ಸೀನು, ನಡೀರಮ್ಮ ಎಲ್ಲ ಮುತ್ಕೊಂಡ್ಬಿಡ್ತಾರೆ ನಡೀರಿ ಅಂತ. ಇನ್ನು ಗಾಡಿಗೆ ಬರ ಹೇಳಿರೋರು, ಟಾಂಗಾ ಗಾಡೀಲಿ ತಾನೆ ನಾವು ವಾಪಸ್ ಬರ್ತಾಯಿದ್ದು.
ಟಾಂಗ.
ಅದಕ್ಕೆ ಇಲ್ಲಪ್ಪ ನಾನು ಸೀನ್ ನೋಡಿ ನೋಡ್ತಾ ಇದ್ದೀನಿ, ಬರಲ್ಲ ನಾನು ಅಂತ. ಅದಕ್ಕೆ ನಡೀರಮ್ಮ ಸುಮ್ಮನೆ ನಡಿಯಮ್ಮ ಅಂತ ಓ ಅಂತ ಅಳ್ತಾ ಇದ್ದೀನಿ ನಾನು. ನಡಿಯಮ್ಮ ಅಪ್ಪ ಅಂತ, ಏ ಸುಮ್ಮನೆ ನಡಿ ನಡಿ ಅಂತ ಇದ್ದಾರೆ. ನಾನು ಹೇಳ್ತಾ ಇಲ್ಲ, ನಾನಿಲ್ಲೇ ಇದ್ದೀನಿ ನಡಿ, ನಾನಿಲ್ಲೇ ಇದ್ದೀನಿ ನಡಿ, ನಾನು ಇಲ್ಲೇ ಇದ್ದೀನಿ ನಡಿ ಅಂತ. ಅಪ್ಪ ಅಪ್ಪ ಅಂತ ಥಿಯೇಟ್ರಲ್ಲಿ ಕಿಚ್ಕೊಂಡು ಅಳ್ತಾ ಇದ್ದೀನಿ. ಕೊನೆಗೆ ಇಲ್ಲೇ ಇದ್ದೀನಿ ನಡಿಯಮ್ಮ, ಇಲ್ಲೇ ಇದ್ದೀನಿ ನಡಿಯಮ್ಮ, ಇಲ್ಲೇ ಇದ್ದೀನಿ ನಡಿಯಮ್ಮ ಅಂತ. ಬಾಮ್ಮ ಇಲ್ಲಿದ್ದೀನಿ ಬಾ, ನಾನು ಇಲ್ಲೇ ಇದ್ದೀನಿ ಬಾ ಅಂತ ಅಷ್ಟು ಬಲವಂತ ಮಾಡ್ತಾರೆ. ಗೋಳು ಬಿಕ್ಕಿ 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 ಅಳ್ತಾರೆ. ಸ್ವಲ್ಪ ಏನು ಅಂದರೆ ನಮಗೆ ಓ ಪಾಸಿಟಿವ್ ಬ್ಲಡ್ಡು, ನಾನು ನನ್ನ ತಮ್ಮ ಇಬ್ಬರು, ಅಪ್ಪ ಓ ಪಾಸಿಟಿವ್,
ಓ
ತುಂಬ ಇಮೋಷ್ನಲ್. ಮುಂಚೆ ಎಲ್ಲ ನಮ್ಗೆ ಅರ್ಥವಾಗ್ತಿರ್ಲಿಲ್ಲ. ನಾವು ಅವರಿಬ್ಬರು ನಮ್ಮ ತಾಯಿ ಬ್ಲಡ್ ಗ್ರೂಪು, ಅಕ್ಕನೂ ಅಣ್ಣ ಇಬ್ರು.
ಹ್ಞೂ
ಅದಕ್ಕೆ ನಾವು ಹಿಂಗೆ ಹುಚ್ಚುಚ್ಚಂಗೆ ಆಡ್ತೀವಿ ಅನ್ಸುತ್ತೆ, ಗೊತ್ತಿಲ್ಲ. ತುಂಬ ಡ್ಯಾನ್ಸ್ ಮಾಡುವಾಗಲೂ ಅಷ್ಟೇ ತುಂಬ ಹುಚ್ಚುಚ್ಚಂಗೆ ಆಡ್ತೀವಿ.
ಆಮೇಲೆ ಆಮೇಲೆ ಏನಾಯ್ತಮ್ಮ?
ಹಾಂ, ಕರ್ಕೊಂಬಂದ್ರು ದರ್ದರ ಅಂತ ನನ್ನನ್ನು ಎಳ್ಕೊಂಬಂದ್ರು.
ಆಮೇಲೆ ಬಂದು ಜನ ಗೊತ್ತಾಗಿಲ್ಲ ಅಶ್ವಥ್ ಅವ್ರು ಇದ್ದಿದ್ದಲ್ಲಿ.
ಗೊತ್ತಾಯ್ತು. ಅಯ್ಯೋ, ಇಳಿದು ಬಂದಿದ ತಕ್ಷಣ ಹೆಂಗೆ ಮುತ್ಕೊಂಡ್ಬಿಡ್ತಿದ್ರು ಗೊತ್ತಾ ಇವ್ರು, ಹಿಂಗೆಲ್ಲ ಮಖಕ್ಕೆಲ್ಲ ಮುಚ್ಕೊಂಬಿಟ್ಟು ಮಫ್ಲರ್ನ ಬರೋರು. ಅದು ಮುಂದಿನ ಕ್ಲಾಸ್ನವ್ರಂತೂ ಬಂದು ಬರ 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 ಅಂತ ಹಿಂದಕ್ಕೆ, ಕಷ್ಟ ಆಗುತ್ತೆ ಕಣಮ್ಮ ನಂಗೆ ಹೋಗೋಕ್ಕಾಗಲ್ಲ ಅಂತ. ಅಯ್ಯೋ, ಮುಂಚೆ ಎಷ್ಟು ಫಂಕ್ಷನ್ಸ್ಗೆ ಹೋಗ್ತಾ ಇದ್ವಿ ಗೊತ್ತೇ. ಅಯ್ಯೋ, ಹಿಂದ್ಗಡೆ ದಡ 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 ಅಂತ ಹೊಡ್ಬಂದ್ಬಿಡೋರೆಲ್ಲ ಜನ.
ನಾಗರಹಾವು ಅಂದರೆ ಅಶ್ವಥ್ ಅವರ ವೃತ್ತಿ ಬದುಕಿನಲ್ಲಿ ಒಂದಕ್ಕಿಂತ ಒಂದು ಅದ್ಭುತವಾದ ಸಿನಿಮಾಗಳು ಮಾಡಿದ್ದಾರೆ.
ಹ್ಞೂ
ಆದರೆ ನಾಗರಹಾವು ಬಗ್ಗೆ ನಾನು ಮಾತಾಡಲೇಬೇಕು. ಆ ಚಾಮಯ್ಯ ಮೇಷ್ಟ್ರ ಪಾತ್ರ, ನಮ್ಮ ಸಾಹಸ ಸಿಂಹ ವಿಷ್ಣುವರ್ಧನ್ ಅವರು ಮೊದಲನೇ ಸಿನಿಮಾ.
ಹಾಂ.
ನೀವು ವಿಷ್ಣು ಸರ್ನ ನೋಡಬೇಕು ಅಂತ ತುಂಬ ಆಸೆ ಪಟ್ಟಿದ್ರಂತೆ. ಚಿತ್ರದುರ್ಗ ಬೇಡ ಅಂದ್ಬಿಟ್ಟು ಡಬ್ಬಿಂಗ್ ಮಾಡಬೇಕಾದ್ರೆ ನಾವು ಚಾಮುಂಡೇಶ್ವರಿಗೆ ಹೋಗಿ, ಅದೇನಮ್ಮ ಅದೇನು ಕತೆ ಅದು?
ನಾನು ನಮ್ಮ ಅಕ್ಕ ಇಬ್ರು ಹೋದ್ವಿ.
ಹೆಂಗಿತ್ತು ವಿಷ್ಣು ಸರ್ನ ಫಸ್ಟ್ ಟೈಮ್ ನೋಡಿದ್ದು?
ಅಲ್ಲ, ಹೇಳಿದ್ರಲ್ವಾ ಅಪ್ಪ, ಆ ಮಕ್ಕಳಿಗೆ ಮದುವೆ ಸರ್
ಅಪ್ಪ ಏನು ಹೇಳೋರು ನಾಗರಹಾವು ಸಿನಿಮಾ ಬಗ್ಗೆ ಶೂಟಿಂಗ್ ಎಲ್ಲ ಮಾಡ್ಕೊಂಬಂದು?
ಅಲ್ಲಿ ಅಪ್ಪನೂ ಒಂಥರ ಕೆಂಪು ಕಲರು,
ಹಾಂ ನಿಮ್ಮ ಸ್ಕಿನ್ ಟೋನ್ ಸ್ವಲ್ಪ ಹಾಗೆ ಇದೆ.
ಅಷ್ಟೆ. ನಾನು ಟ್ಯಾನ್ ಕಲರ್ ತಾನೆ.
ಹಾಂ
ನಮ್ಮ ತಾಯಿ ತುಂಬ ಬೆಳ್ಳಗಿದ್ದಾರೆ, ಅಪ್ಪ ಕೆಂಪಗಿರ್ತಿದ್ರು.
ಹಾಂ
ಅಲ್ಲಿಂದ ಬಂದು ಕಪ್ಪಗಾಗ್ಬಿಡೋರು.
ಹಾಂ
ಯಾಕಂದರೆ ಇದರಲ್ಲಿ ಬಿಸಿಲಲ್ಲಿ ಶೂಟಿಂಗ್ ಮಾಡ್ಬಾರ್ದ್ರೆ ದುರ್ಗದಲ್ಲಿ ನಮ್ಮದು ಕಲರು ಗ್ಯಾ ಅಷ್ಟು ಇದಿಲ್ಲ, ಬಿಸಿಲಿಗೆ ಹೋದ್ರೆ ಕಪ್ಪಗಾಗ್ಬಿಡ್ತೀನಿ ನಾನು.
ದುರ್ಗ,
ಅಪ್ಪ ಕಪ್ಪಗಾಗ್ಬಿಟ್ಟು ಬಂದ್ಬಿಡೋರು, ಏನಪ್ಪ ಹಿಂಗಾಗ್ಬಿಟ್ಟಿದೆ. ಆಮೇಲೆ ಹೆಂಗಿದ್ದಾರಪ್ಪ ಹೀರೋ ಅಂದರೆ, ಓ ಒಳ್ಳೆ ತುಂಬ ಕೆಂಪಗೆ ಚೆನ್ನಾಗಿದೆ ಅನ್ಕಣಮ್ಮ ಹುಡುಗ, ಹಾಂ ಚೆನ್ನಾಗಿ ತೆಗಿತಿದ್ದಾರೆ ಶೂಟಿಂಗ್, ನಾವು ನೋಡಬೇಕಲ್ಲ ಅವನ್ನ, ನೀವು ನೀವೇನು ಅಲ್ಲಿಗೆ ಬರೋಕ್ಕಾಗತ್ತಾ, ನೀವು ಓದ್ತಾ ಇದ್ದೆ ನಾನು ಸೆಕೆಂಡ್ ಡಿಗ್ರಿಲಿದ್ದೆ, ನೋಡಬೇಕಲ್ಲ. ಇಲ್ಲಿ ಚಾಮುಂಡೇಶ್ವರಿ ಸ್ಟುಡಿಯೋನಲ್ಲಿ ಇದು ನಡೀತೆ, ಡಬ್ಬಿಂಗ್ ನಡೆಯುತ್ತೆ. ನಾವು ಸಿನಿಮಾ ನೋಡೋಕೆ ಹೋಗ್ತಾ ಇದ್ವಿ ಬೆಂಗ್ಳೂರ್ಗೆ ಅವಾಗ.
ಬೆಂಗಳೂರಿಗೆ
ಹ್ಞೂ ವೀಕೆಂಡ್ಸಲ್ಲಿ ಹೊರ್ಟೋಗ್ತಾ ಇದ್ವಿ ನಾನು, ನಮ್ಮ ಅಕ್ಕ, ನನ್ನ ತಮ್ಮನೂ ಬರೋನು ಅವಾಗ. ಹಾಂ ಅವಾಗ ಬ ಕರ್ಕೊಂಡು ಹೋಗ್ತೀನಿ ಸುಮ್ಮನೆ, ಡಬ್ಬಿಂಗ್ ನಡೆಯುತ್ತೆ. ಅದು ಆ್ಯಕ್ಚುಲಿ ಬೆತ್ತ ಮುರಿದೋಗಿದೆ, ಆ ಇದಕ್ಕೆ ಹೋಗಿದ್ದು ಆ ಸೀನು ಬೆತ್ತ ಮುರಿದೋಗಿದೆ, ಹಾಂ ರಿಪೇರಿ ಮಾಡಿಸಿ ತಂದು ಕೊಡ್ತೀನಿ ಅಷ್ಟೇ ಅದು ಹೇಳ್ತಿರುವಾಗ, ಹಾಂ ಬಾ ಅಂತ.
ಆ ಸೀನು.
ಹಾಂ ನಾವು ನೋಡ್ತೀವಿ ಕಣಪ್ಪ, ಬಂದು ನೋಡ್ಕೊಂಬಂದ್ಬಿಡ್ತೀವಿ ಬಂದು ಅಂತ. ಸರಿ ಬಂದು ನೋಡಿ, ಅದಕ್ಕೇನಂತೆ ಕರ್ಕೊಂಡೋದ್ರು. ನೋಡಿದೆ, ಏನು ಕಲರು, ಸಖತ್ ಕಲರು, ನಿಮ್ಗಿಂತನೂ ಕಲರು,
ಅಯ್ಯೋ ನಾವೆಲ್ಲ ಕಲರೇ ಇಲ್ಲಮ್ಮ ಅವ್ರ ಮುಂದೆ, ನಾವೆಲ್ಲ ಕಲರ್.
ತುಂಬ ಕಲರು, ತುಂಬ ಕಲರು.
ಹಾಂ
ಮಾತಾಡ್ಸೋದೇನಪ್ಪ ಅಂತ, ಹಾಂ ಮಾತಾಡ್ಸಿ, ಅದಕ್ಕೇನಂತೆ ಡಬ್ಬಿಂಗ್ ಮಾಡ್ತಿದ್ರು.
ಡಬ್ಬಿಂಗ್ ಮಾಡ್ತಾ ಇದ್ರ ವಿಷ್ಣುವರ್ಧನ್?
ಚಿಕ್ಕ ಹಾಲು ಚಾಮುಂಡೇಶ್ವರಿದು, ಅಂಥದ್ದೇನು ದೊಡ್ಡದಿಲ್ಲ ಏನಿಲ್ಲ, ಮಾತಾಡ್ಸಮ್ಮ ಅದಕ್ಕೇನಂತೆ ಅಂತ ಮಾತಾಡ್ಸಿದ್ರು. ಆಮೇಲಿಂದ ನನ್ನ ಮದುವೆಗೂ ಬಂದಿದ್ದ ನಾನು ಅವಾಗ.
ಹಾಂ ಆಮೇಲೆ ಇದನ್ನ ಹೇಳಿಮ್ಮ ಕತೆ ಆಮೇಲಿಂದ.
ಹಾಂ
ಆಮೇಲೆ ಹೋಗಿ ಏನಂತ ಮಾತಾಡಿದ್ರಿ ನೀವು ವಿಷ್ಣು ಸರ್ಗೆ?
ಏನು ಅಶ್ವಥ್ ಮಾತಾಡಿಸ್ಬೇಕಂತೆ ಅಂತಪ್ಪ ಹೇಳಿದ್ರು. ಅದಕ್ಕೆ ಹೀಗೆ ಏನು ಏನು ಓದ್ತಾ ಇದ್ದೀರಾ ಅಂತ ಕೇಳಿದೆ. ಅವಾಗ ಫೈನಲ್ ಇಯರು ಅಂತ ಹೇಳ್ದೆ. ಸರಿ ನೀವು ಅನ್ನೋದು ನೀನು ಅನ್ನೋದು ಅಂತ ಗೊತ್ತಿಲ್ಲ, ನೀವು ಅಂತ ನನ್ನ ನಾನು ಸೆಕೆಂಡ್ ಡಿಗ್ರಿ ಅಂತ ಹೇಳಿದೆ. ಸೆಕೆಂಡ್ ಡಿಗ್ರಿಲಿ ಓದ್ತಿದ್ದೀನಿ. ಆಮೇಲೆ ನಮ್ಮ ನಮ್ಮ ಅಕ್ಕ ಸ್ವಲ್ಪ ಹೇಳಿ ಅವಳು ಮಾತು, ನಿಮ್ಮ ನಿಮ್ಮ ಹೆಸರೇನು? ಕುಮಾರು ಅಂತ ಹೆಸರು. ಈಗೇನು ವಿಷ್ಣುವರ್ಧನ್ ಅಂತ ವಿಷ್ಣುವರ್ಧನ್ ಅಂತ ಹೆಸರಿಟ್ಟಿದ್ದಾರೆ ಸಿನಿಮಾದಲ್ಲಿ. ಅದಕ್ಕೆ ನಿಮ್ಮ ಹೆಸರೇನು ಅಂದ. ಹೆಸರೇನು ಎಲ್ಲ ಹೋಗಬಾರ್ದು ಚಿಕ್ಕವರ ಅಂತ. ಹಾಂ ಹಾಂ ಅದಕ್ಕೆ ಆಯಿತು, ಶೂಟಿಂಗೆಲ್ಲ ಆಯಿತಾ?
ಖರೆ ಒಂದೇ ಏಜ್ ಅವರಲ್ವಾ?
ಶೂಟಿಂಗೆಲ್ಲ ಆಯಿತು ಅಂತ. ಸರಿ ಏನು ಇಲ್ಲಿ ಬಂದಿರೋದು, ಏನು ನಿಮ್ಮನ್ನು ನೋಡಬೇಕು ಅಂತ ಬಂದ್ವಿ. ಏನು ಮದುವೆ ಆಗಿರ್ಲಿಲ್ವಲ್ಲ ಚಿಕ್ಕವರಲ್ವ, ಹಾಗೆ. ಸರಿ ನಮ್ಮ ಅಪ್ಪ ಹೆಚ್ಚಿಗೆ ಮಾತಾಡೋಕೆ ಬಿಡ್ತಿರ್ಲಿಲ್ಲ, ಯಾಕಂದರೆ ಗಂಡಸರನ್ನೆಲ್ಲ ಮಾತಾಡಿಸ್ಬಾರ್ದು ಅಂತ.
ಆಮೇಲೆ ಪಿಕ್ಚರ್ ನೋಡಿದ್ರಲ್ಲ ನಾಗರಾವು, ಎಲ್ಲಿ ನೋಡಿದ್ರಿ ಸಿನಿಮಾನ ನೀವು?
ಮೈಸೂರಲ್ಲೇ ನಮ್ಮ ಅಕ್ಕನ ಮದುವೆ ಆದಮೇಲೆ ಪದ್ಮ ಟಾಕೀಸು.
ಎಲ್ಲಿ ಮೈಸೂರಲ್ಲಿ ಯಾವ ಥಿಯೇಟ್ರಮ್ಮ? ಪದ್ಮಾ ಟಾಕೀಸು, ಕರೆಕ್ಟು.
ಏನು ಸೆಕೆಂಡ್ ಏನೋ ಥರ್ಡ್ ಏನೋ,
ಏನು ಅನ್ನಿಸ್ತಮ್ಮ ನಿಮ್ಗೆ ಸಿನಿಮಾ ನೋಡಿ ಏನು ಅನ್ನಿಸ್ತು?
ಅಯ್ಯೋ ಎಕ್ಸಲೆಂಟು ಸಿನಿಮಾ, ತುಂಬ ಚೆನ್ನಾಗಿದೆ.
ಅಲ್ಲ, ಅವಾಗ ನೀವು ಡಬ್ಬಿಂಗಲ್ಲಿ ಮಾತಾಡಿಸಿದಂಥ ಹೀರೋ ರಾಮಾಚಾರಿ ಪಾತ್ರದಲ್ಲಿ, ನಿಮ್ಮ ತಂದೆಯವರು ಚಾಮಯ್ಯ ಮೇಷ್ಟ್ರ ಪಾತ್ರದಲ್ಲಿ.
ಹಾಂ ಹಾಂ ಆವಾಗ ಅದ ಈಗ ಚಾಮಯ್ಯ ಮೇಷ್ಟ್ರು ಅಂತೆಲ್ಲ ಗೊತ್ತಾಗ್ತಿರ್ಲಿಲ್ಲ. ಆವಾಗೇನಾಯ್ತು, ನೋಡ್ಕೊಂಬಂದ್ವಾ, ನೋಡ್ಕೊಂಬರ್ತಲು ನಮ್ಮ ಬಾವ ಬಂದ್ಬಿಟ್ರು ನಮ್ಮ ಅಕ್ಕನ ನೋಡೋಕ್ಕೆ.
ಹಾಂ, ಓಕೆ.
ಮದುವೆ ಆಗಿರ್ಲಿಲ್ವಲ್ಲ. ನಮ್ಮಪ್ಪ ಒಂದು ಕೊನೆ ಸೀನ್ ತೆಗೆದ್ಬಿಟ್ಟಿದ್ರು ಅವಾಗ.
ಹಾಂ ಹಾಂ
ಮೈಯೆಲ್ಲ ಗಾಯ ನಮ್ಮ ಅಪ್ಪಂಗೆ, ಬಿದ್ದು ಮೇಲಿಂದ ಬಿದ್ದುಬಿಟ್ಟು ತುಪ್ಪದ್ದು ಕೊಂಡುವ ಅದೇ ಹೊಂಡುವ ಇದ್ರೆಲ್ಲ ಬಿದ್ದು.
ಹಾಂ, ಬೆಟ್ಟದ ಮೇಲೆ ಬಿದ್ದು.
ಅದು ಹೇಳ್ತಾ ಇರೋರು ನಮ್ಮಪ್ಪ ಕತೆನ.
ಹಾಂ,
ಏನಾಯ್ತು ಅಂದರೆ, ಬೊಂಬೆನ ಉರುಳಿಸ್ತೀನಿ ಅಂತಂದ್ರು ಮೇಲಿಂದ. ನಂಗೇನಾಯ್ತು ಮಕ್ಕಳೇ, ಅವ್ರು ಹೇಳ್ತಿದ್ರು, ಕಾಲು ಸ್ಲಿಪ್ ಆಗ್ಬಿಟ್ಟು ನ್ಯಾಚುರಲ್ ಆಗಿ ಬಿದ್ದೋದೆ ಅಂತ.
ಅಯ್ಯೋ ದೇವ್ರೇ, ಬೆಟ್ಟದಿಂದ.
ಹ್ಞೂ, ಈ ವಿಷಯ ಯಾರು ನಿಮ್ಮ ಟಿವಿನಲ್ಲಿ ಹೇಳಿರಲ್ಲ.
ಹಾಂ, ಸ್ಲಿಪ್ಪಾಗಿ ಹೋಗಿದೆ ಅವ್ರಿಗೆ ಹತ್ತಬೇಕಾದ್ರೆ.
ಕಾಲು ಸ್ಲಿಪ್ ಆಗ್ಬಿಟ್ಟು ನ್ಯಾಚುರಲ್ ಆಗಿ ಬಿದ್ದೋದೆ, ಅದನ್ನೇ ತಕ್ಕೊಂಬಿಟ್ರು ಅಂತ.
ನೋಡಿ, ಡೂ ಬೊಂಬೆ ಇಲ್ಲದೆ, ಡೂಪ್ ಇಲ್ಲದೆ.
ಧೂಪಿಲ್ಲ, ಅದು ನ್ಯಾಚುರಲ್ ಆಗಿ ಬಿದ್ದೋದೆ ಅಂತ.
ನೋಡಿ ಎಂಥ ವಿಷಯ ಇದು ನಿಜವಾಗ್ಲು.
ಹಾಂ, ಎಲ್ಲ ಗಾಯ.
ತರ್ಚೋಗ್ಬಿಟ್ಟಿತ್ತು ಪಾಪ.
ಹ್ಞೂ, ಬಿದ್ದು ಹೋದೆ ನಾನು ನಾನು ಅಂತ ಹೇಳ್ತಾ ಇರೋರು. ಎಲ್ಲ ಕಡೆನೂ ಗಾಯ ಬಿದ್ಕೊಂಡು.
ಮನೆಗೆ ಮೈಸೂರು ಶೂಟಿಂಗ್ ಅಂತ ಅವಾಗೆಲ್ಲ ಮೈಸೂರು ಪ್ರೀಮಿಯರ್ ಸ್ಟುಡಿಯೋನಲ್ಲೇ ಹೆಚ್ಚಿಗೆ ಶೂಟಿಂಗ್ ನಡೀತಾ ಇದ್ದಿದ್ದು.
ಏನು ಅಂತ ಜಾಸ್ತಿ ನಡೀತಿರ್ಲಿಲ್ಲ ಅವರೇ.
ಹಾಂ ಹಾಂ.
ಆಮೇಲೆ ಶುರುವಾಯಿತು, ಆಮೇಲೆ ಶುರುವಾಯಿತು ಡಬ್ಬಿಂಗ್ ಎಲ್ಲ ಅದೇ ಇದರಲ್ಲಿ ಚಾಮುಂಡೇಶ್ವರಿಯಲ್ಲಿ ನಡೀತಿತ್ತು.
ಸೊ ನಿಮ್ಮನೆಗೆ ಮೈಸೂರಿನಲ್ಲಿ ಶೂಟಿಂಗ್ ಆಗ್ಬೇಕಾದ್ರೆ ಅಣ್ಣವರು ಡಾಕ್ಟರ್ ರಾಜ್ಕುಮಾರ್ ಅವರು, ವಿಷ್ಣುವರ್ಧನ್ ಅವರು ಏನಾರು ಅವಾಗಿನ ನೋಡಿದ ಅನುಭವಗಳು?
ಬರ್ತಾಯಿದ್ರು ಬರ್ತಾಯಿದ್ರು ಆ್ಯಕ್ಚುಲಿ ನಾನೂ ಎಷ್ಟನೇ ಕ್ಲಾಸಪ್ಪ ಅದು, ನಂಗೆ ಈಗ ತಕ್ಷಣ ತಕ್ಷಣ ಈಗ ಆಪ್ರೇಷನ್ ಆದಮೇಲೆ ಸ್ವಲ್ಪ ಟ್ಯೂಬ್ಲೈಟ್ ಥರ ಆಗ್ಬಿಟ್ಟಿದ್ದೀನಿ. ಅನುರಾಧ ಸಿನಿಮಾದಲ್ಲಿ ಪಾರ್ಟ್ ಮಾಡಿದ್ನಲ್ಲ ಅವಾಗ ಅವಾಗ ಹ್ಞೂ, ಅನುರಾಧ,
ನೀವು ಪಾರ್ಟ್ ಮಾಡಿದ್ರಾ? ಯಾವ ಪಿಕ್ಚರ್ಮ? ಅನುರಾಧ, ಓಕೆ. ಏನು ಪಾತ್ರ ಮಾಡಿದ್ರಿ?
ಅನುರಾಧನ ಮಕ್ಕಳು, ಅದು ಫ್ಯಾಮಿಲಿ ಪ್ಲ್ಯಾನಿಂಗ್ ಫಿಲಮು, ಪಂಡ್ರಬಾಯ್ ಅದು, ಪಂಡ್ರಮ್ಮಂದು ಫಿಲಮು.
ಓಕೆ. ಹಾಂ ಹಾಂ.
ನಾನು ನನ್ನ ತಮ್ಮ ಎಲ್ಲ ಫಸ್ಟ್ ಫಿಲಮ್ ಅದು.
ಓಹೋ ಹೋ.
ಹ್ಞೂ,
ತಂದೆಯವ್ರು ಒಪ್ಪಿದ್ರ ನಿಮ್ಮನ್ನು ಆ್ಯಕ್ಟ್ ಮಾಡ್ಸೋಕ್ಕೆ?
ಮೊದಲು ಬೇಡ ಅಂದರು, ಯಾವುದು ಸಿನಿಮಾ ಬೇಡ ಅಂತ. ಹಾಂ, ಆಮೇಲೆ ಅಪ್ಪ ಪಂಡ್ರಮ್ಮ ಮಾಡಿ ಮಾಡಿ ಅಂತ ತುಂಬ ಇದು ಮಾಡ್ತಿದ್ದಾರೆ. ಫ್ಯಾಮಿಲಿ ಪ್ಲ್ಯಾನಿಂಗ್ದು. ನಾವಿಬ್ಬರು, ನಮ್ಮ ಸೋದರ ಮಾವನೂ ಆ್ಯಕ್ಟರು, ನಿಮ್ಗೆ ಗೊತ್ತಿಲ್ಲ ಎಷ್ಟೊಂದು ಫಿಲಮ್ನಲ್ಲಿ, ಕಲಾವತಿನಲ್ಲಿ ಅವನೇ ಹೀರೋ ಆಗಿದ್ನಲ್ವ, ಭಾಸ್ಕರ್ ಅಂತ.
ಹಾಂ ಹಾಂ. ಯಾರಮ್ಮ ಹೆಸರಮ್ಮ? ಹೆಸರು ಕೇಳಿದ್ದೀನಮ್ಮಪ್ಪ, ಗೊತ್ತಿರಲಿಲ್ಲ, ಕೇಳಿದ್ದೀನಿ ಬಾಸ್.
ಹಾಂ, ಅವನ ಮಕ್ಕಳುಗಳು ಎಲ್ಲರೂ ಇದರಲ್ಲಿ ಕಲಾವತಿನಲ್ಲಿ ಕಾಣುತ್ತೆ. ಒಂದು ಇವನು ಎಂ ಪಿ ಶಂಕರ್ ಮಕ್ಕಳು ನಾವೆಲ್ಲನೂ ಒಂದು ಲೆಕ್ಕ ಬೇರೆ ಕೇಳ್ತೀನಿ ನಾನು.
ಓಕೆ. ಹಾಂ.
ಆ ಭೀಮನ್ಗೆ ಅದೆಷ್ಟೋ ಮಕ್ಕಳು ಇದೆಷ್ಟೋ, ಏ ಎತ್ಕೊಂಡೋಗೋ ಹಾಳಾಗೋಗು ಅಂತ ಇದ್ಬಿಟ್ಟು ಕಳಿಸ್ತಾರೆ.
ಎಷ್ಟು ಸಿನಿಮಾದಲ್ಲಿ ಮಾಡಿದ್ರಿ ನೀವು? ಅದೊಂದೇ ಸಿನಿಮಾನ?
ಒಂದು ಸಿನಿಮಾ ಒಂದು ಸೀರಿಯಲು.
ಸೊ ನಿಮ್ಮ ಮನೆಗೆ ಕಲಾವಿದರುಗಳೆಲ್ಲ ಬಂದಿದ್ದು ನೋಡಿದ್ದು?
ಹಾಂ, ಬರ್ತಾಯಿದ್ರು ಅವಾಗೆಲ್ಲ. ಇಲ್ಲಿ ಮೈಸೂರಲ್ಲಿ ಶೂಟಿಂಗ್ ನಡೀತಿತ್ತಲ್ಲ ಇದು ಪ್ರೀಮಿಯರ್ನಲ್ಲಿ, ಅಲ್ಲಿಂದ ಅಪ್ಪನ ಬಿಡಕ್ಕೆ ಬರೋರಲ್ವಾ, ಬಂದಾಗ ಹಾಗೆ ಮನೆ ಒಳಗೂ ಒಂದು ಕೆಲವರು ಹಾಗೆ ಬಂದು
ಹಾಂ ಹಾಂ.
ತಿಂದು ಕುಡಿದು ಮಾಡ್ಕೊಂಡು ಹೋಗೋರು. ರಾಜ್ಕುಮಾರ್ ಅಂತೂ ಸ್ಪೆಷಲ್ಲಾಗಿ ನಮ್ಮಮ್ಮ ಕೋಸಂಬರಿ ಎಕ್ಸ್ಪರ್ಟು ಮತ್ತು ನುಚ್ಚಿನುಂಡೆ ಎಕ್ಸ್ಪರ್ಟು, ಬಂದಾಗೆಲ್ಲ ಮಾಡಿಕೊಂಡು.
ಅಣ್ಣವ್ರು ನಿಮ್ಗೇನೋ ಜಡೆ ಹಾಕಿದ್ರು ಅಂತ ಕೇಳ್ಪಟ್ಟೆ ಡಾಕ್ಟರ್ ರಾಜ್ಕುಮಾರ್ ಅವರು.
ಅಲ್ಲ, ನಮ್ಮ ಮನೇಲಿ ಅಪ್ಪ ಪ್ರತಿ ವರ್ಷನೂ ಹೆಂಡತಿ ಮಕ್ಕಳನ್ನೆಲ್ಲ ಕರ್ಕೊಂಡು ಟೂರ್, ಹಾಂ ಕಂಪಲ್ಸರಿ ಟೂರ್.
ಓ.
ಒಂದು ಸುಬ್ರಹ್ಮಣ್ಯ ಧರ್ಮಸ್ಥಳ ಪ್ರತಿ ವರ್ಷ ಮನೆ ದೇವ್ರಿಗೆ ಹೋಗ್ಬೇಕಲ್ಲ ಒಂದಕ್ಕೆ, ಅದ್ರ ಜೊತೆಗೆ ಇನ್ನೊಂದು ಇನ್ನೊಂದು ಟೂರ್ ಹಾಕ್ಕೊಂಡು ಕರ್ಕೊಂಡು ಹೋಗೋರು. ಏನು ಅಂದರೆ ಫ್ಯಾಮಿಲಿ ಜೊತೆ ಎಂಜಾಯ್ ಮಾಡೋದು ಅಂದರೆ ತುಂಬ ಇಷ್ಟ ಅವ್ರಿಗೆ.